ದೇವೇಂದ್ರ ಅಂತ.
ದೇವೇಂದ್ರ ಅಂತ. ಸೊ ಈ ವಾರ ಯಾವ ಸಿನಿಮಾ ನೋಡಿದ್ರಿ?
Su from So.
Su from So ಹೆಂಗ ಬ್ರೋ, ಚೆನ್ನಾಗಿದ್ಯಾ ಮೂವಿ? ಆನೆಸ್ಟಾಗಿ ಹೇಳಿ.
ಬ್ರೋ, ಮೂವಿ ಪಕ್ಕಾ ಸಖತ್ತಾಗಿದೆ.
ಓಕೆ.
ಕಂಟಿನ್ಯೂಸ್ ತ್ರೀ ಟೈಮ್ ನೋಡ್ಬೋದು ಬೇಕಾದ್ರೆ, ಅಷ್ಟು ಚೆನ್ನಾಗಿದೆ.
ಓಕೆ.
ಬಾ ಅದರಲ್ಲಿ ಒಂದೇ ಒಂದು ಸೆಕೆಂಡು ಆ ಕಡೆ ಈ ಕಡೆ ಅಲ್ಲಾಡಂಗಿಲ್ಲ ಮೂವಿನ.
ಹಾಂ ಹಾಂ ಹಾಂ
ಕ್ಲೀನಾಗಿ ಒಂದು ಸ್ವಲ್ಪನೂ ಡಿಸ್ಟರ್ಬೆನ್ಸ್ ಇಲ್ದಂಗೆ ನೋಡಬೇಕು.
ಓಕೆ
ಅವಾಗ ಮಾತ್ರ ನಿಮಗೆ ಫುಲ್ ಮೂವಿ ಎಂಜಾಯ್ ಮಾಡೋಕ್ಕಾಗೋದು.
ಓಕೆ, ಕಾಮಿಡಿ ಇದೆ ಅಂತ ಐತೆ ಹೇಳ್ತಿದ್ರು.
ಕಾಮಿಡಿ ಅಂದರೆ ನಿಮಗೆ ಏಯ್ಟಿ ಟು ನೈಂಟಿ ಪರ್ಸೆಂಟ್ ಬರೀ ಮೂವಿ ಫುಲ್ ಕಾಮಿಡಿನೇ ಇರೋದು.
ಓಕೆ.
ನಿಮಗೆ ಲಾಸ್ಟಲ್ಲಿ ಮಾತ್ರ ಒಂದು ಮೆಸೇಜು ಕೊಟ್ಟಿದ್ದಾರೆ, ಒಳ್ಳೆ ಕಾಮಿಡಿನೂ ಇದೆ, ಒಳ್ಳೆ ಎಂಟರ್ಟೈನ್ಮೆಂಟು ಇದೆ. ಮಸ್ತ್ ವಾಚ್ ಮೂವಿ ಇದು.
ಮೇನ್ ಸಬ್ಜೆಕ್ಟ್ ಇದೆಯಾ?
ಮೈನ್ ಸಬ್ಜೆಕ್ಟು ಅಂದರೆ ಅದೇ ಒಂದು ಲಾಸ್ಟಲ್ಲಿ ಒಂದು ಮೆಸೇಜು ಕೊಟ್ಟಿದ್ದಾರೆ ಅದರಲ್ಲಿ.
ಅಂದರೆ ಇವಾಗ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಹೇಳ್ತಾರೆ ನೋಡಿ, ಮೂ ಒಂದು ಮೂವಿ ಇದು ಚೆನ್ನಾಗಿದ್ರು ಅಷ್ಟೇ, ಚೆನ್ನಾಗಿಲ್ಲ ಅಂದ್ರೆ ಅಷ್ಟೇ, ಚೆನ್ನಾಗಿದೆ ಅಂತಾನೆ ಐಪ್ ಕೊಡ್ತಾರೆ.
ಹಾಂ,
ಸೊ ಅದೇ ಥರ ಏನಾರ ಕೊಡ್ತಾ ಇದಾರೆ?
ಅಂದರೆ ನಾನು ಇವಾಗ ನಿನ್ನೆ ನೋಡಿದ್ದೆ ಆ್ಯಕ್ಚುಲಿ.
ಓಕೆ.
ಸೊ ನನಗೆ ತುಂಬ ಇಷ್ಟ ಆಯಿತು ಮೂವಿ. ಸೊ ನಾನು ನೋಡಿರೋ ಪ್ರಕಾರ ಯಾವ ಮೂವಿಲೂ ಇಡೀ ಥಿಯೇಟ್ರ್ ನಕ್ಕಿಲ್ಲ, ಪೂರ್ತಿ ಇಡೀ ಥಿಯೇಟ್ರ್ ನಕ್ಕಿದ್ದೀವಿ ಕೂತ್ಕೊಂಡು.
ಹ್ಞೂ ಹ್ಞೂ ಓಕೆ ಓಕೆ. ಸೊ ಇವಾಗ ನಮ್ಮ ನಮ್ಮ ಕಾಲದಲ್ಲಿ ಅಂದರೆ ತುಂಬ ಒಂದು ಒಂದು ಹತ್ತು ಹದಿನೈದು ವರ್ಷದ ಕೆಳಗಡೆ ಬರ್ತಿತ್ತಲ್ಲ ಕಾಮಿಡಿ, ಆ ಥರ ಇದೆಯಾ ಅಥವಾ ಅದಕ್ಕಿಂತ ಚೆನ್ನಾಗಿದೆಯಾ? ಯಾಕಂದ್ರೆ ಜನ್ರೇಷನ್ ಚೇಂಜ್ ಆಗಿದೆ ಇವಾಗ.
ಬ
ಕಾಮಿಡಿ ಅಂದರೆ ಈಗಿನ ಕಾಲಕ್ಕೆ ಬೇರೆ ಥರ ಅನ್ಸುತ್ತೆ.
ಜನ್ರೇಷನ್ ಅಂದರೆ
ಸೊ ನಿಮಗೆ ಏನು ಅನ್ನಿಸುತ್ತೆ ಅದ್ರ ಬಗ್ಗೆ?
ಇಲ್ಲ, ಅದರಲ್ಲಿ ಯಾವ ಥರ ಇದೆ ಅಂದರೆ ನಿಮಗೆ ಜಸ್ಟ್ ಒಂದು ಪಂಚ್
ಡಬಲ್ ಮೀನಿಂಗ್ ಜಾಸ್ತಿ ಅಲ್ವಾ ಇವಾಗೆಲ್ಲ, ಅದಕ್ಕೆ.
ನಿಮಗೆ ಆ ಥರನೂ ಇದೆ ಸ್ವಲ್ಪ. ಸೊ ಆ ಥರ ಅಂತೂ ನಿಮ್ಗೆ ಫುಲ್ ಆಲ್ಮೋಸ್ಟ್ ಏನು ಇಲ್ಲ, ಸ್ವಲ್ಪ ಲೈಟಾಗಿ ಒಂದು ಬ ಹೋಗ್ ಹೋಗ್ಬಿಟ್ಟು ಬರುತ್ತೆ ಅಷ್ಟೇ.
ಓಕೆ. ಹ್ಞೂ
ಆ ಥರ ಏನು ಅಷ್ಟೊಂದು ಜಾಸ್ತಿ ಇಲ್ಲ.
ಓಕೆ ಓಕೆ
ಸೊ ನಿಮಗೆ ಸ್ಟಾರ್ಟಿಂಗಿಂದ ಹಿಡಿದು ಎಂಡ್ವರೆಗೂ ಪೂರ್ತಿ ಎಂಟರ್ಟೈನ್ಮೆಂಟ್ ಇರುತ್ತೆ, ಫುಲ್ಲು ಎಂಜಾಯ್ ಮಾಡ್ತೀರಾ. ಬಟ್ ಫ್ರೆಂಡ್ಸ್ ಜೊತೆ ಹೋಗ್ರಿ, ಪಕ್ಕಾ ಎಂಜಾಯ್ ಮಾಡ್ತೀರಾ ಪಕ್ಕಾ.
ಓಕೆ. ಫ್ರೆಂಡ್ಸ್ ಜೊತೆ ಹೋಗ್ಬೇಕಾ? ನೀವು ಫ್ರೆಂಡ್ಸ್ ಜೊತೆ ಹೋಗಿದ್ರೆ ಒಬ್ಬರೇ ಹೋಗಿದ್ರಾ?
ನಾನು ಏನು ಮಾಡೋಕ್ಕಾಗಲ್ಲ, ಒಬ್ಬನೇ ಹೋಗಿದ್ದೆ.
ಯಾಕೆ ಬ್ರೋ?
ನೋ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಷ್ಟೇ ಬ್ರೋ.
ಓಕೆ
ಅಂದರೆ ಅವತ್ತು ಹೋಗಿರ್ಲಿಲ್ಲ ಫಸ್ಟ್ ಟೈಮ್ ಒಬ್ಬನೇ, ಇದೇ ಫಸ್ಟ್ ಟೈಮ್ ಹೋಗಿರೋದು.
ಓಕೆ.
ಬಟ್ ಭಾರಿ ಎಂಜಾಯ್ ಮಾಡಿದೆ.
ಹೆಂಗ್ ಗೊತ್ತಾಯ್ತು ನಿಮ್ಗೆ ಆ ಸಿನಿಮಾಗೆ ಹೋಗ್ಬೇಕು ಅಂತ ಹೇಳಿ?
ನಾನು ಬುಕ್ ಮೈ ಶೋಲ್ಲಿ ಟ್ರೈಲಲ್ಲಿ ನೋಡಿದೆ.
ಓಕೆ.
ಸೊ ಅದರಲ್ಲಿ ಒಳ್ಳೆ ರೆಸ್ಪಾನ್ಸ್ ಇತ್ತು.
ಸೊ ಟ್ರೈಲರ್ ನೋಡ್ಕೊಂಡು ಹೋದ್ರ?
ಜೊತೆಗೆ ಮೀಡಿಯಾದಲ್ಲೂ ನೋಡ್ತಾ ಇದ್ದೆ, ಸೋಷಿಯಲ್ ಮೀಡಿಯಾದಲ್ಲಿ.
ಹಾಂ, ಓಕೆ.
ಸೊ ಒಳ್ಳೆ ನೋಡಬೇಕು ಅನ್ನಿಸ್ತು, ಹೋಗಿ ನೋಡಿದೆ. ಮೂವಿ ಮಾತ್ರ ಚೆನ್ನಾಗಿದೆ, ಮಸ್ಟ್ ಅಂಡ್ ವಾಚ್,
ಚೆನ್ನಾಗಿದೆ, ನೋಡ್ಬೋದು ಅಂತೀರಾ?
ಪಕ್ಕಾ ನೋಡ್ಬೋದು.
ಆಲ್ರೆಡಿ ಇವತ್ತು ನಿನ್ನೆಗೇನೋ ಮೂರು ಕೋಟಿ ಕಲೆಕ್ಷನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅಷ್ಟು ಚೆನ್ನಾಗಿದೆ ಅಂತ.
ಕಲೆಕ್ಷನ್ಸ್ ಬಗ್ಗೆ ಎಲ್ಲ ಗೊತ್ತಿಲ್ಲ, ಬಟ್ ಮೂವಿ ಮಾತ್ರ
ಹಾಂ ಹಾಂ. ಬಟ್ ವರ್ತಾ ಟಿಕೆಟ್ ಪ್ರೈಸ್ಗೆ?
ಪ್ರೈಸ್ಗೆ ಡಬಲ್ ಬರುತ್ತೆ ಬ್ರೋ.
ಡಬಲ್ ಬರುತ್ತೆ.
ಕಂಟಿನ್ಯೂಸ್ ಟೂ ಟೈಮ್ಸ್ ಇಲ್ಲ ತ್ರೀ ಟೈಮ್ಸ್ ಆರಾಮಾಗಿ ನೋಡ್ಬೋದು. ಇಡೀ ಥಿಯೇಟ್ರ್ ನಕ್ಕುತ್ತೆ ಕುತ್ಕೊಂಡು.
ಸೊ ನಿಮ್ಗೆ ಯಾವ್ದು ತುಂಬ ಡಿಸಪಾಯಿಂಟ್ ಮಾಡಿದ ಸಿನಿಮಾ ಇತ್ತೀಚಿನ ದಿನಗಳಲ್ಲಿ? ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗಿ ಡಿಸಪಾಯಿಂಟ್ ಆದಂಥ ಸಿನಿಮಾ ಯಾವುದು?
ಆ ಥರ ಯಾವುದೋ ಫಿಲಿಮ್ಗೆ ಹೋಗಿಲ್ಲ, ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸ್ ಆಯಿತು ಯಾವುದೋ ಫಿಲಿಮ್ಗೆ ಹೋಗಿಲ್ಲ.
ಆನೆಸ್ಟಾಗಿ ಹೇಳಿ. ಓಕೆ.
ಇದು ಚೆನ್ನಾಗಿದೆ ಅಂತ ರಿವ್ಯೂ ಚೆನ್ನಾಗಿದೆ ಅಂತ ಹೋಗ್ಬಿಟ್ಟು ನೋಡ್ಕೊಂಬಂದಿದ್ದು ಅಷ್ಟೇ,
ಹಾಂ, ಓಕೆ. ಸೊ ಏನು ಮೋಸ ಆಗಿಲ್ಲ ಹಂಗಾರೆ.
ಏನು ಮೋಸ ಇಲ್ಲ.
Thank you bro, thank you.
Okay.